ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವು ಎಳ್ಳು ಅಮಾವಾಸ್ಯೆ ದಿನ ಅಂದರೆ ರೈತರ ಸುಗ್ಗಿ ಹಬ್ಬದ ದಿನ ನಮ್ಮ ಹೊಲಗದ್ದೆಗೆ ಹೋಗಿದ್ವಿ ನಮ್ಮ ಫ್ಯಾಮ್ಲಿ ಜೊತೆ, ನಮ್ಮ ತಂದೆ ತಾಯಿ ಹಾಗೂ ನನ್ನ ಮಗಳು, ನನ್ನ ಚಿಕ್ಕ ಮಗಳು, ನಮ್ಮ ಪಾಲ್ಕಾರರು, ಹೊಲ ಪಾಲ್ಕಾರ ಅಂತೀವಿ, ಅಂದರೆ ನಮ್ಮ ಹೊಲ ನೋಡ್ಕೊಳ್ಳುವವರು, ಹಾಗೆ ಅವ್ರ ಫ್ಯಾಮ್ಲಿನ ಕೂಡ ಬಂದಿದ್ದರು. ರೈತರ ಸುಗ್ಗಿ ಹಬ್ಬದ ದಿನದಂದು ನಾವು ಏನು ಮಾಡ್ತೀವಿ, ಹೊಲಗಳ ಗದ್ದೆಗೆ ಹೋಗಿ ಅವತ್ತು ಒಂದು ಸಿಹಿ ಖಾದ್ಯಗಳನ್ನೆಲ್ಲ ರೆಡಿ ಮಾಡಿ ಹೊಲದಲ್ಲೇ ಹೋಗಿ ಊಟ ಮಾಡೋದು ಒಂದು ಸಂಪ್ರದಾಯ ಎಳ್ಳು ಅಮಾವಾಸ್ಯೆಯ ದಿನ. ಇದು ನೋಡಿ ನಮ್ಮ ತೋಟ. ಈ ತೋಟದಲ್ಲಿ ನಾವು ಜೋಳನ ಹಾಕಿದ್ದೀವಿ. ನೋಡಿ ಈಗ ಮಕ್ಕಳು ಇವರು ಕೂಡ ಸಿಟಿ ಲೈಫಿಂದ ಬಂದು ಈಗ ಗದ್ದೆಗಳಲ್ಲಿ ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ. ಇವಳು ನನ್ನ ಚಿಕ್ಕ ಮಗಳು, ಅವಳಿಗೆ ನೇಚರ್ ಅಂದರೆ ತುಂಬ ಇಷ್ಟ. ದೊಡ್ಡ ಮಗಳಿಗೂ ಕೂಡ ಅಷ್ಟೇ, ನೇಚರ್ ಅಂದ್ರೆ ತುಂಬ ಇಷ್ಟ. ಅದಾದ ನಂತರ ಇದು ನೋಡಿ, ಇದು ನಮ್ಮ ತೋಟದಲ್ಲಿ ನಾವು ಜೋಳನ ಬೆಳೆದಿದ್ದೀವಿ. ನೋಡಿ ಈಗ ಎಲ್ಲರೂ ಈ ಎಳ್ಳು ಅಮಾವಾಸ್ಯೆ ದಿನ ಕೂಡಿದ್ದೀವಿ ಎಲ್ಲರೂ. ನಮ್ಮ ತಾಯಿಯವರು ಎಲ್ಲ ಅಡುಗೆನ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. ನಾವೀಗ ನಮ್ಮ ತಂದೆಯವರು ಹಾಗೂ ನಮ್ಮ ಹೊಲಗದ್ದೆ ನೋಡ್ಕೊಂಥ ಪಾಲ್ಕಾರರು, ನಾವು ಭೂಮಿ ತಾಯಿಗೆ ಪೂಜೆ ಮಾಡ್ತೀವಿ. 5 ಕಲ್ಲನ್ನಿಟ್ಟು ದೇವತೆ ರೂಪದಲ್ಲಿ ನೋಡ್ತೀವಿ. ಅಂದರೆ ಭೂಮಿ ತಾಯಿ ಕೂಡ ನಾವು ಒಂದು ಪೂಜೆ ಸಲ್ಲಿಸಿದ ನಂತರ ನಾವು ತಂದಿರತಕ್ಕಂಥ ಆಹಾರ ಪದಾರ್ಥಗಳನ್ನು ನಮ್ಮ ಹೊಲಗದ್ದೆಗಳಲ್ಲಿರ್ತಕ್ಕಂಥ 4 ದಿಕ್ಕುಗಳಿಗೆ ನಾವು ಅದನ್ನು ಸಮರ್ಪಿಸ್ತೀವಿ. ಏನಕ್ಕಂತಂದರೆ ಒಂದು ತುತ್ತು ಇದರಲ್ಲಿ ಹಿಂದಿನ ಹಿರಿಯರು ಹೇಳದ ಹಾಗೆ ಒಂದು ತುತ್ತು ಭೂಮಿ ತಾಯಿಗೆ ಕೊಟ್ಟರೆ ಒಂದು ತುತ್ತು ಪ್ರಾಣಿ ಪಕ್ಷಿಗಳಿಗೆ, ಒಂದು ತುತ್ತು ನಮಗೆ, ಒಂದು ತುತ್ತು ಮಾರಾಟ ಮಾಡೋರಿಗೆ, ಅಂದರೆ ಎಲ್ಲದರಲ್ಲೂ ಸಮಪಾಲು ಇರಬೇಕಂತಲೂ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ಬನ್ನಿ ಗಿಡಕ್ಕೆ ನಾವು ಇಲ್ಲಿ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಒಂದು ಸಂಪ್ರದಾಯನೇ ಇದೆ.
ಚಲಮುಲುಗು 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 ಚಲಮುಲುಗು
ಚಲಮಲ್ಗ ಚಲಮಲ್ಗ ಚಲಮರ್ಗ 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 ಚಲಮಲ್ಗ ಚಲಮಲ್ಗ ಚಲಮರ್ಗ ಚಲಮರ್ಗ ಚಲಮಲ್ಗ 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 ಚಲಮಲ್ಗ.
ನಂತರ ನಾವು ಹುಲ್ಮುಲ್ಗು ಚುಲ್ಮುಲ್ಗು ಅಂದರೆ ನಾವು ಬೆಳೆದಂತಹ ಬೆಳೆಯು ಹುಲಸಾಗಲಿ ಎಂದು ನಾವು ನಮ್ಮ ಒಂದು ಗದ್ದೆಯ ಸುತ್ತಮುತ್ತ ಹೋಗಿ ಎಲ್ಲ ದಿಕ್ಕುಗಳಲ್ಲಿ ನಾವು ತಂದಿರತಕ್ಕಂತಹ ಸಿಹಿ ಪದಾರ್ಥಗಳನ್ನು ಸ್ವಲ್ಪ ಭೂಮಿ ತಾಯಿಗೆ ಸಮರ್ಪಣೆ ಮಾಡ್ತೀವಿ. ಯಾಕಂದರೆ ನಾವು ಭೂಮಿ ತಾಯಿಗೆ ಇದನ್ನು ನಾವು ಸಮರ್ಪಣೆ ಮಾಡೋದ್ರಿಂದ ಪ್ರಾಣಿ ಪಕ್ಷಿಗಳನ್ನು ಬಂದು ಕೆಳಗಡೆ ನಾವು ಭೂಮಿ ತಾಯಿಗೆ ನೀಡತಕ್ಕಂಥ ಸಿಹಿ ಖಾದ್ಯಗಳನ್ನೇನಿರ್ತವೆ, ಪ್ರಾಣಿ ಪಕ್ಷಿಗಳು ಬಂದು ಅದನ್ನು ತಿಂತವೆ. ಅದ್ರ ಜೊತೆಯೂ ಕೂಡ ಅವುಗಳ ಕಣ್ಣಿಗೆ ಹುಳುಗಳು ಕಣ್ಣಿಗೆ ಬೀಳುತ್ತವೆ, ಅಂದರೆ ಕೀಟನಾಶಕಗಳು ಅಂಥವು ಕೂಡ ತಿಂತವೆ. ಅದಕ್ಕೂ ಕೂಡ ಅದು ಆಹಾರವಾಗುತ್ತೆ. ಇದರಿಂದ ಏನಾಗುತ್ತಂದರೆ ನಾವು ಗದ್ದೆಗಳಿಗೆ ಬೆಳೆದಂಥ ತೋಟಗಳಿಗೆ ರಕ್ಷಣೆ ಕೂಡ ಆಗುತ್ತೆ.
ತಾಯಿಗೆ ಒಂದು ನಾವು
ಸಮರ್ಪಣೆ ಮಾಡಿದ ನಂತರ ನಾವು ಬಂದು ಒಂದೆಡೆ ಸೇರಿ
ಫೋಟೋ ಎಲ್ರು ನೋಡ್ಬೇಕು ನೋಡ್ರಿ, ಹೆಂಗ್ ಮಾಡ್ಬಿಡ್ತಾರ ಅವ್ರು.
ಸಂಖ್ಯೆ ಭಾಳ ಇದ್ದಂಗೆ ಅದಿರಿ, ಮತ್ತು ಯಾಕೆ ನಾಸ್ತಾರ ಹೇಳ್ರಿ ಅವ್ರು?
ಒಂದು ಏನೋ ಖುಷಿಯ ಸಂಭ್ರಮದ ವಾತಾವರಣದಲ್ಲಿ ನಾವು ಕೂಡ್ತೀವಿ ಎಲ್ಲರೂ ಕೂಡ.
ಹಾಂ ಹಾಂ,
ಕೂಡಿದಾದ ನಂತರ ಊಟವನ್ನು ಇಲ್ಲಿ ನೋಡಿ ಊಟವನ್ನು ಮುಗಿಸ್ಕೊಂಡು ಮತ್ತೆ ನಮ್ಮ ಮನೆಗೆ ತೆರಳ್ತೀವಿ.
ತೆಗ್ದೇನ್ರಿ ಫೋಟೋ, ವಿಡಿಯೋ ಮಾಡತ್ತೇನೆ.
ಅಂಟಿರಿ
ಇನ್ನು ನಮ್ಮ ತಂದೆ ತಾಯಿ, ನಮ್ಮ
ಹಾಂ,
ಅಂಟಿರಿ, ಈಗ
ತಾಯಿಯವರು ಎಲ್ಲನೂ ಅಡುಗೆ ಸಿದ್ಧತೆ ಮಾಡಿದ್ದಾರೆ.
ಈ ಕಡೆ ಈ ಕಡೆ ಈ ಕಡೆ ಮಾರಿ, ಈ ಕಡೆ ಮಾರಿ ಮಾಡ್ಕೊಂಡ್ರಿ ಈ ಕಡೆ.
ನೋಡ್ರಿ ಇಲ್ಲ ಅಕ್ಕಾರ.
ಹೋಳಿಗೆ ಅಂತೀವಿ, ಚಪಾತಿ ಆಗಿರ್ಬೋದು, ಕಾಳುಗಳಾಗಿರ್ಬೋದು,
ಅಂಕಲ್ ಚಲೋ ಆಗ್ಬಿಟ್ಟಾರ್ರಿ, ಅವ್ರ ದಪ್ಪ ಆಗ್ಬಿಟ್ಟಾರ್ರಿ.
ಇತ್ತ ಮಾರಿ ಮಾಡ, ನೀನ್ ಯಾಕಡೆ ಹೊತ್ಕೋತತಿ?
ನಮ್ಮ ಕಡೆಯಲ್ಲಿ ಪಲ್ಯ, ಮೆಂತ್ಯ ಪಲ್ಯ
ದಪ್ಪ ಅಲ್ಲಾರ ಏನ್ ಮಾಡ್ಯಾರ ತಿಂತಾನವ.
ಅರೆ ಅಂಕಲ್, ನೀವು ಒಂದ್ಸಲ ನೋಡಾಗ ಸ್ವಲ್ಪ
ಅಂತೀವಿ, ಪುಂಡಿ ಪಲ್ಯ, ಎಲ್ಲ ರೀತಿಯ ವೆಜಿಟೇಬಲ್ಸ್ಗಳು ಇರ್ತವೆ.
ಯಾವ್ದ್ರ ದಪ್ಪ ಬೇಡ್ರಿ, ಬೇಡ ನಂಗೆ ಹಾಕಿನ ಅಂತ ದಪ್ಪ ಕಾಣ್ತದ್ರಿ, ಏನು ಇಲ್ರಿ.
ಎಲ್ಲನೂ ಒಂದು ಸಂತೋಷದಿಂದ ಕೂಡಿ ಎಲ್ಲರೂ ಊಟ ಗೀಟ ಮುಗಿಸ್ಕೊಂಡು ಮತ್ತೆ ಒಂದು ಮರಳಿಗೆ ನಾವು ಗೂಡಿಗೆ ಸೇರ್ತೀವಿ.
ನೀವು ಪಲ್ಯ ಏನ್ ತಂದ್ರಿ?
ಇದು ನಮ್ಮದು ರೈತರ ಸುಗ್ಗಿಯ ಹಬ್ಬ. ಇದು ಬಂದು ನಾವು ಎಳ್ಳು ಅಮಾವಾಸ್ಯೆಯ ದಿನ ಒಂದು ದಿನ ಎಲ್ಲರೂ ಸೇರಿ ನಮ್ಮ ತೋಟದಲ್ಲಿ ಕಳೆದಂತಹ ತುಂಬ ಸಿಹಿಯಾದ ನೆನಪು ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ತಾಯಿಯವರು ಎಲ್ಲ ರೀತಿಯ ಊಟಕ್ಕೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ಇದನ್ನು ತಿಂದು ನಾವು ಮತ್ತೆ ಮರಳಿಗೆ ನಮ್ಮ ಗೂಡಿಗೆ ಸೇರ್ತೀವಿ.
ಫೋಟೋ ಎಲ್ರು ನೋಡ್ಬೇಕು ನೋಡ್ರಿ, ಹೆಂಗ್ ಮಾಡ್ಬಿಡ್ತಾರ ಅವ್ರು.
ಸಂಖ್ಯೆ ಭಾಳ ಇದ್ದಂಗೆ ಅದಿರಿ, ಮತ್ತು ಯಾಕೆ ನಾಸ್ತಾರ ಹೇಳ್ರಿ ಅವ್ರು? ಹಾಂ ಹಾಂ,
ಈಗ ಅಂಕಲ್ ಚಲೋ ಆಗ್ಬಿಟ್ಟಾರ.
ತೆಗ್ದೇನ್ರಿ ಫೋಟೋ, ವಿಡಿಯೋ ಮಾಡತ್ತೇನೆ.
ಅಂಟಿರಿ ಅಂಟಿರಿ
ಹಾಂ,
ಅಂಟಿರಿ,
ಈ ಕಡೆ ಈ ಕಡೆ ಈ ಕಡೆ ಮಾರಿ, ಈ ಕಡೆ ಮಾರಿ ಮಾಡ್ಕೊಂಡ್ರಿ ಈ ಕಡೆ.
ಈಗ ಅಂಕಲ್ ಚಲೋ ಆಗ್ಬಿಟ್ಟಾರ್ರಿ, ಅವ್ರ ದಪ್ಪ ಆಗ್ಬಿಟ್ಟಾರ್ರಿ.
ನೋಡ್ರಿ ಇಲ್ಲ ಅಕ್ಕಾರ. ಹ್ಞೂ.
ಇತ್ತ ಮಾರಿ ಮಾಡ, ನೀನ್ ಯಾಕಡೆ ಹೊತ್ಕೋತತಿ?
<laughs>
ದಪ್ಪ ಅಲ್ಲಾರ ಏನ್ ಮಾಡ್ಯಾರ ತಿಂತಾನವ.
ಅರೆ ಅಂಕಲ್, ನೀವು ಒಂದ್ಸಲ ನೋಡಾಗ ಸ್ವಲ್ಪ ಸೊರ್ಗಿದ್ರಿ, ಈಗ ದಪ್ಪ ಆಗ್ಬಿಟ್ಟಿರಿ.
ಯಾವ್ದ್ರ ದಪ್ಪ ಬೇಡ್ರಿ, ಬೇಡ ನಂಗೆ ಹಾಕಿನ ಅಂತ ದಪ್ಪ ಕಾಣ್ತದ್ರಿ, ಏನು ಇಲ್ರಿ.
ಈಗ.